ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಮಳೆ ಆಗಿ ಇವತ್ತು ಬೆಳೆ ಕಳೆದುಕೊಂಡು ಅನೇಕ ಮನೆಗಳಿಗೆ ಇವತ್ತು ನಷ್ಟ ಆಗಿರ್ತಕ್ಕಂಥ, ಅನೇಕ ಮನೆಗಳು ಕೂಡ ಮನೆಗಳು ಇವತ್ತು ಬಿದ್ದಿರ್ತಕ್ಕಂಥದ್ದು. ಇವತ್ತು ಬಿದ್ದಾಗೂ ಕೂಡ ಸರ್ಕಾರ ಇವತ್ತು ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಗ್ಯಾರಂಟಿ ಕೊಟ್ಟ ಮೇಲೆ ಜನರು ನಮಗೆ ಸತ್ರು ಕೂಡ ನಮಗೆ ಸಂಬಂಧ ಇಲ್ಲ, ರೈತನ ಬೆಳೆ ಹಾನಿ ಆದರೂ ಕೂಡ ನಮಗೆ ಸಂಬಂಧ ಇಲ್ಲ, ಮತ್ತು ಅನೇಕ ರಸ್ತೆಗಳು ಕೂಡ ಇವತ್ತು ಸಂಪೂರ್ಣವಾಗಿ ಕೊಚ್ಚಿ ಹೋದರೂ ಕೂಡ ನಮಗೆ ಸಂಬಂಧ ಇಲ್ಲದ ರೀತಿಯಲ್ಲಿ ಇವತ್ತು ಸರ್ಕಾರ ನಡೆದುಕೊಳ್ತಕ್ಕಂಥ. ನಿನ್ನೆ ಸದನದಲ್ಲಿ ಅನೇಕ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ಇವತ್ತು ಎಲ್ಲವೂ ಕೂಡ ಇಲ್ಲಿ ಹಾನಿಯಾಗಿರ್ತಕ್ಕಂಥದ್ದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀವಿ ಅನ್ನುವಂಥ ನಾಚಿಗೇಡಿನ ಸಂಗತಿಯನ್ನ ನಿನ್ನೆ ಸದನದಲ್ಲಿ ಆಗಿರ್ತಕ್ಕಂಥ. ಯಾಕಪ್ಪ ಅಂದ್ರೆ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥ ಸರ್ಕಾರ ಇಮಿಡಿಯೇಟ್ ಆಗಿ ಪರಿಹಾರವನ್ನು ಕೊಡ್ಬೇಕು, ಇಮಿಡಿಯೇಟ್ ಆಗಿ ಅವ್ರ ನೆರವಿಗೆ ಬರಬೇಕು. ಇವತ್ತು ಮನೆ ಕಳೆದುಕೊಂಡು ಕೇಂದ್ರಕ್ಕೆ ಕಳಿಸಿ ಕೇಂದ್ರದಿಂದ ಬಂದ ಮೇಲೆ ಇವರು ಪರಿಹಾರ ಕೊಡ್ತಾರೆ. ಇದು ರೈತರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಗ್ಯಾರಂಟಿ ಕೊಡೋದಕ್ಕಿಂತ ಮುಂಚೆ ಇವ್ರೇನು ಕೇಂದ್ರಕ್ಕೆ ಪರ್ಮಿಷನ್ ತಗೊಂಡು ಇವರು ಗ್ಯಾರಂಟಿಯನ್ನು ಕೊಟ್ಟ ರಾಜ್ಯಕ್ಕೆ ಘೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಳೆದ 2 ವರ್ಷದಿಂದ ಬಹಳ ಹೆಚ್ಚಿನ ರೀತಿಯಲ್ಲಿ ನವಲಗುಂದದಲ್ಲಿ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಅನೇಕ ಕಾಮಗಾರಿಯಲ್ಲಿ ಇವತ್ತು ಲೋಕಾಯುಕ್ತದ ಕಚೇರಿಯನ್ನ ಇವತ್ತು ಮುಟ್ತಕ್ಕಂಥದ್ದು. ಮತ್ತು ಇದೇ ರೀತಿ ಅವರು ಯಾವುದೇ ರೀತಿ ಪರಿಹಾರ ಕೊಡದೆ ಹೋದರೆ ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿ ರೈತರ ಧ್ವನಿಯಾಗಿ ರಸ್ತೆಗಿಳಿದು ಹೋರಾಟವನ್ನು ಮಾಡ್ತಕ್ಕಂಥ ಅನೇಕ ಯೋಜನೆಗಳನ್ನು ನಾವು ರೂಪಿಸ್ತೇವೆ. ಮತ್ತು ರೈತರು ಒಮ್ಮೆ ಬೀದಿಗೆ ಬಂದ್ರಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ ಅದು. ಮತ್ತು ಕೇವಲ ದಲಿತರ ಮೇಲೆ ಇವತ್ತು ದಲಿತರನ್ನ ಯಾರು ಮತ ಬ್ಯಾಂಕನ್ನ ಅವ್ರು ಓಟ್ ಹಾಕಿದ್ದಾರೆ, ಇವರು ಇಬ್ಬರು ಸಚಿವರು, ಒಬ್ಬ ನಾಗೇಂದ್ರ, ಇನ್ನೊಬ್ಬ ರಾಜಣ್ಣನ್ನ ಇವತ್ತು ವಜಾ ಮಾಡಿರ್ತಕ್ಕಂಥ. ಇವತ್ತು ದಲಿತರಿಂದ ನಾವು ಅನ್ನುವಂಥ ಸರ್ಕಾರ, ನಾವು ಎಲ್ಲ ವರ್ಗದಿಂದ ನಾವು ಅನ್ನುವಂಥ ನಮ್ಮ ಸರ್ಕಾರ ಇವತ್ತು ದಲಿತರಿಗೆ ಇವತ್ತು ಅನ್ಯಾಯ ಮಾಡಿ ಇವತ್ತು ಹೈಕಮಾಂಡ್ದ ಒಂದು ಹೇಳಿಕೆ ಕೊಟ್ಟ ತಕ್ಷಣ ಅವನಿಗೆ ಇವತ್ತು ವಜಾ ಮಾಡಿರ್ತಕ್ಕಂಥದ್ದು ಇಡೀ ದಲಿತ ಸಮಾಜಕ್ಕೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ನವಲಗುಂದಲ್ಲಿ ಇವತ್ತು ಒಂದು ಮನವಿಯನ್ನ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಕಳಿಸಿದ್ವಿ. ಇನ್ನೊಂದು 15-20 ದಿವಸ ಒಳಗಡೆ ಆ ರೈತನ ಮನೆಗೆ ಪರಿಹಾರ ಬರದೆ ಹೋದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹೋರಾಟವನ್ನ ನಾವು ಹಮ್ಮಿಕೊಳ್ತೇವೆ ಅನ್ನುವಂಥ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡ್ತೇವೆ.